ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ತಾಲೂಕಿನೆಲ್ಲೆಡೆ ರಾತ್ರಿ ಸುರಿದ ಭಾರೀ ಮಳೆಗೆ ಹಳ್ಳ ಕೊಳ್ಳಗಳು ತುಂಬಿ ಹರಿದದ್ದು, ಭೂಮಿ ಬಿತ್ತನೆಗೆ ಹದಗೊಂಡಿದ್ದು ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. ರಾತ್ರಿ 2 ಗಂಟೆ ನಂತರ ಭಾರೀ ಮಿಂಚು ಸಿಡಿಲು ಗುಡುಗಿನೊಂದಿಗೆ ಆರಂಭವಾದ ಮಳೆ 2 ತಾಸಿಗೂ ಹೆಚ್ಚು ಕಾಲ ಸುರಿಯಿತು. ಸಿಡಿಲಿನ ಹೊಡೆತಕ್ಕೆ ಢವಳಗಿ ಹೋಬಳಿ ಚೊಂಡಿ ಗ್ರಾಮದಲ್ಲಿ ಯಂಕವ್ವ ಪಾಟೀಲ್ ಎಂಬುವವರ ಮನೆಗೆ ಹಾನಿಯಾಗಿದ್ದು ಮನೆ ಬಿದ್ದಿದೆ. ಇನ್ನುಳಿದಂತೆ ತಾಲೂಕಿನ ಅಡವಿ ಹುಲಗಬಾಳ, ಇಂಗಳಗೇರಿ, ಕವಡಿಮಟ್ಟಿ, ಢವಳಗಿ ಭಾಗದಲ್ಲಿ ಮಳೆಯಿಂದಾಗಿ ಜಮೀನಿನ ಒಡ್ಡು ವಾರಿಗಳು ಒಡೆದದ್ದು, ಹೊಲದಲ್ಲಿ ನೀರು ತುಂಬಿದೆ. ಮುಂಗಾರು ಆರಂಭದ ಮುನ್ನವೇ ಈ ಮಳೆ ಸುರಿದಿರುವುದು ರೈತರ ಮೊಗದಲ್ಲಿ ಮಂದಹಾಸವನ್ನ ಮೂಡಿಸಿದೆ. ಇದು ಬಿತ್ತನೆಗೆ ಪೂರಕವಾದ ಮಳೆ ಎಂದು ರೈತರು ಮಾತನಾಡ್ಕೊಳ್ತಾ ಇದ್ದಾರೆ. ಎದೆ ಝಲ್ಲೆನಿಸುವ ಸಿಡಿಲು ಮಿಂಚಿನ ನೋಟ. ರಾತ್ರಿ ಸುರಿದ ಭಾರೀ ಮಳೆ, ಸಿಡಿಲು ಮಿಂಚಿನ ಆರ್ಭಟ ಮಲಗಿದ್ದವರನ್ನ ಎಚ್ಚರಿಸಿ ಭಯಭೀತರನ್ನಾಗಿಸಿತು. ಕ್ಯಾಮೆರಾ ಕಣ್ಣಲ್ಲಿ ಮಧ್ಯರಾತ್ರಿ ವಿದ್ಯುತ್ ಸ್ಥಗಿತಗೊಂಡು ಕಗ್ಗತ್ತಲಲ್ಲಿ ಸೆರೆಯಾದ ಮಿಂಚು ಸಿಡಿಲಿನ ದೃಶ್ಯಗಳು ನೋಡುಗರಲ್ಲಿ ಎದೆ ಝಲ್ಲೆನಿಸುವಂತಿತ್ತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.